ದೇಶ ಉಳಿಬೇಕಂದ್ರೆ ನೀನು ಬಂದು ಓಟ್ ಹಾಕು, ಓಟ್ ಹಾಕು, ಓಟ್ ಹಾಕು, ಓಟ್ ಹಾಕು, ಓಟ್ ಹಾಕು. ಕ್ಯೂವಲ್ಲಿ ನಿಂತುಕೊಂಡು ಐಡಿ ತೋರಿಸಿ ಓಟ್ ಹಾಕು, ಓಟ್ ಹಾಕು, ಓಟ್ ಹಾಕು, ಓಟ್ ಹಾಕು, ಓಟ್ ಹಾಕು. ನಾಳೆ ದೇಶ ಇರ್ಬೇಕಂದ್ರೆ ಇಂದು ಓಟ್ ಹಾಕು. ದೇಶ ಅಭಿವೃದ್ಧಿ ಮಾಡೋ ಮಾತ್ರ ಪಕ್ಷ ಗೆಲ್ಲಬೇಕು. ಅದಕ್ಕೆ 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 ಓಟ್ ಹಾಕು, ಓಟ್ ಹಾಕು, ಓಟ್ ಹಾಕು, ಓಟ್ ಹಾಕು, ಓಟ್ ಹಾಕು, ಓಟ್ ಹಾಕು, ಓಟ್ ಹಾಕು. ಓಟ್ ಹಾಕು, ಓಟ್ ಹಾಕು, ಓಟ್ ಹಾಕು, ಓಟ್ ಹಾಕು, ನೀನು ಬಂದು ಓಟ್ ಹಾಕು. ಹೇ, ದೇಶ ಬೆಳಿಬೇಕಂದ್ರೆ ನೀನು ಬಂದು ಓಟ್ ಹಾಕು, ಓಟ್ ಹಾಕು, ಓಟ್ ಹಾಕು, ಓಟ್ ಹಾಕು, ಓಟ್ ಹಾಕು. ಸಂವಿಧಾನ ಉಳ್ಸೋಕ್ಕಾಗಿ ಓಡಿ ಬಂದು ಓಟ್ ಹಾಕು, ಓಟ್ ಹಾಕು, ಓಟ್ ಹಾಕು, ಓಟ್ ಹಾಕು, ಓಟ್ ಹಾಕು. ಓ, ದೇಶದಲ್ಲಿ ಸ್ಥಿರ ಸರ್ಕಾರ ಬೇಕಾ, ಬೇಕಾ, ಬೇಕಾ? ಜೊತೆಗೆ ನಮ್ಮ ಧರ್ಮ ಉಳಿಬೇಕಾ, ಬೇಕಾ, ಬೇಕಾ? ಹಿಂದೆ ಮಾಡಿದ ತಪ್ಪಿಗೆ ಬೆಲೆ ಕಟ್ಟಿದ್ದಾಗಿದೆ, ಮುಂದೇನು ಹೀಗೆ ಇರಬೇಕಾ? 5 ವರ್ಷಕ್ಕೊಮ್ಮೆ ಬರ್ತದೀ ಚಾನ್ಸು, ಓಟು ಮಾಡೋದು ನಮ್ಮ ಹಕ್ಕಲ್ವಾ? ದೇಶ ನಡೆಸೋಕೆ ಜ್ಞಾನಿನೂ ಬೇಕಲ್ವಾ? ಕೆಲಸ ಮಾಡೋರಿಗೆ ಓಟು ಹಾಕಬೇಕಲ್ವಾ? ಅದಕ್ಕೆ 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 ಓಟಾಕ್ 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 ಓಟಾಕು. ಓಟಾಕ್ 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 ಓಟಾಕ್, ಓಡಿ ಬಂದು ಓಟ್ ಹಾಕು.